ಸಣ್ಣ ನೀರಾವರಿ ಸಚಿವರಾದ ಎನ್ ಎಸ್ ಬೋಸರಾಜು ಅವರು ಕಾಳಗಿ ಪಟ್ಟಣಕ್ಕೆ ಭೇಟಿ ನೀಡಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣ ಕಾಮಗಾರಿಯನ್ನು ವೀಕ್ಷಣೆ ಮಾಡಿದರು. ಕಾಳಗಿ ಪಟ್ಟಣದ ನೀಲಕಂಠ ಕಾಳೇಶ್ವರ ದೇವಸ್ಥಾನಕ್ಕೆ ಸಣ್ಣ ನೀರಾವರಿ ಸಚಿವರಾದ ಎನ್ ಎಸ್ ಬೋಸರಾಜು ಅವರು ಭೇಟಿ ನೀಡಿ ರೌದ್ರಾವತಿ ನದಿಗೆ ಭೇಟಿ ನೀಡಿ ಕಾಳಗಿಯ ನೀಲಕಂಠ ಕಾಳೇಶ್ವರ ದೇವಸ್ಥಾನದ ವಿಷ್ಣು ತೀರ್ಥ ಮಲಗಣ ಸಂಗಮ ಹತ್ರದ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣ ಕಾಮಗಾರಿ ಮತ್ತು ರಾಜಪುರ ಹತ್ರದ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣ ಕಾಮಗಾರಿಯನ್ನು ವೀಕ್ಷಣೆ ಮಾಡಿದರು. ರೌದ್ರಾವತಿ ನದಿಯ ಅಭಿವೃದ್ಧಿ ಕಾಮಗಾರಿ ಪೂರ್ಣಗೊಳಿಸಲಾಗುವುದು ಎಂದರು. ಆದಷ್ಟು ಬೇಗನೆ ಹಣ ಬಿಡುಗಡೆ ಮಾಡಲಾಗುವುದು ಎಂದು ತಿಳಿಸಿದರು.
ಹೇಳ್ತೀವಿ ಸರ್. ಇದು ನಮ್ಮ ಏನು ಬರಗಾಲ ಇತ್ತಲ್ಲ, ಅವಾಗ ಬರಗಾಲ ಇದ್ದಾಗ ನಮಗೆ ಎಲ್ಲ ಕಡೆ ನೀರಿಲ್ಲ. ಎಲ್ಲ ಇಲ್ಲಿ ಫ್ಯಾಕ್ಟ್ರಿಗಳು ಏನು ಸಿಮೆಂಟ್ ಫ್ಯಾಕ್ಟ್ರಿಗಳು ಇದ್ದಾವೆ, ಎಲ್ಲ ಸಿಮೆಂಟ್ ಫ್ಯಾಕ್ಟ್ರಿಗಳು ಬಂದು ಇಲ್ಲಿ ನೀರು ಹೋಯ್ತು.
ಕಾಲು ಬಿಡ್ಲಕ್ಕ ಸರ್. ಎಷ್ಟು ಎಷ್ಟು ಇರ್ತದೆ ಇದು? ಮೊನ್ನೆ ಮೊನ್ನೆ ನಾನು ಮನುಷ್ಯ ಅಳ್ತೇವೆ ಸರ್.
ಒಳಗೆ
ಮೇಲೆ ಇದೆ ಸರ್ ನೀರು. ಆದ್ರೆ ಇದು ಇಷ್ಟೇ ಲೆವೆಲ್ ಇಷ್ಟೇ ಇರ್ತದೆ ಸರ್, ಜಾಸ್ತಿ ಇಷ್ಟೇ ಇದು.
ಎಷ್ಟೇ ಇದು ಮಾಡಿದ್ರು ಭೀ ನೀರು ಅಷ್ಟೇ ಇರುತ್ತೆ.
ಇಲ್ಲಿ ಇಲ್ಲಿಂದ ಸರ್ ಸೋರ್ಸ್ ಇಲ್ಲಿಂದ ಇದೆ ಸರ್, ಇಲ್ಲಿಂದ ತಯಾರು.
ಇಲ್ಲಿದೆ ಸರ್, ಮೇನ್ ಸೋರ್ಸ್ ಇದೆ.
ಮೂರು ಸ್ಪ್ರಿಂಗ್ಸ್ ಅವ ಸರ್. ಆಚೆನೂ ಅದ ಸರ್, ಅಲ್ಲಿನೂ ಅದ. ಇದಕ್ಕಿಂತ ದೊಡ್ಡ ಕೆವಾಲಿ ಇದು ದೊಡ್ಡ ಇಷ್ಟು ಇದು ಇದ್ದಾವ ಸರ್, ಅಷ್ಟು ಹರಿತಾವ ಸರ್.
ಈಗ ಅಲ್ಲೊಂದು ದೇವಸ್ಥಾನ ಇದೆ ಸರ್. ಈಗ ಅಲ್ಲಿ ಅನಂತ ಪದ್ಮನಾಭ ದೇವಸ್ಥಾನ ಇದೆ ಸರ್, ಅಲ್ಲಿ ಅಲ್ಲಿ ಕ್ರಿಸ್ಟಲ್ ಕ್ಲಿಯರ್ ವಾಟರ್. ಬನ್ನಿ.
ನಾವು ನಿನ್ನೆ ಸಾಯಂಕಾಲ ನಾನು, ನಮ್ಮ ಕಾರ್ಯದರ್ಶಿಗಳು, ನಮ್ಮ ಚೀಫ್ ಇಂಜಿನಿಯರು, ಇಲಾಖೆ ಎಲ್ಲ ಅಧಿಕಾರಿಗಳು ನಾವು ಈ ಜಿಲ್ಲೆಯಲ್ಲಿ ನಮ್ಮ ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಇರ್ತಕ್ಕಂಥ ಕಾಮಗಾರಿಗಳನ್ನು ಪರಿಶೀಲನೆ ಮಾಡಬೇಕು ಮತ್ತು ಒಂದು ರಿವ್ಯೂ ಮೀಟಿಂಗ್ ಮಾಡಬೇಕು ಅಂತೇಳಿ ನಾವು ಕಾರ್ಯಕ್ರಮ ಹಾಕಿಕೊಂಡಿದ್ವಿ. ನಮ್ಮ ಗುತ್ತೇದಾರವರು ಬೆಂಗಳೂರಿನಲ್ಲಿ ನಮಗೆ ಅನೇಕ ಬಾರಿ ಭೇಟಿಯಾದಾಗ ಇಲಾಖೆಯಿಂದ ಈ ಭಾಗದಲ್ಲಿ ಕಾಣತಕ್ಕಂಥ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜ್ ಆಗಬೇಕು ಅಂತೇಳಿ ಅನೇಕ ಬಾರಿ ಹೇಳಿದ್ದಾರೆ. ಈ ಭಾಗದ ರೈತರಿಗೆ, ಸುತ್ತಮುತ್ತಲಿರ್ತಕ್ಕಂಥ ಅನೇಕ ಗ್ರಾಮಗಳಿಗೆ ಅನುಕೂಲ ಆಗ್ತದೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಅದನ್ನು ನೋಡಲಿಕ್ಕೆ ಇವತ್ತು ನಾವು ಜೊತೆಯಲ್ಲಿ ಬಂದಿದ್ದೀವಿ. ಈಗಾಗಲೇ ನೋಡಿದ ನಂತರ ಅದರ ಅವಶ್ಯ ಇದೆ ಎಂಬುದು ನಮಗೂ ಅರ್ಥ ಆಗ್ತದೆ, ನಮ್ಮ ಅಧಿಕಾರಿಗಳು ಸಹಿತ ಮಾಹಿತಿ ಸಿಗ್ತದೆ. ಅದನ್ನೇನು ಯಾವ ರೀತಿ ಮಾಡಬೇಕು, ಏನಾಗ್ತದೆ, ನಮ್ಮ ಲೋಕಲ್ ಅಧಿಕಾರಿಗಳ ಜೊತೆಯಲ್ಲಿ ಸರ್ವೆ ಮಾಡಿಸಿ, ಕನ್ಸಲ್ಟೆಂಟ್ ಕರೆಸಿ, ಅದು ಇತಿಮಿತಿ ಒಳಗಾಗಿ ನಮ್ಮ ಇದರಲ್ಲಿ ಮಾಡಲಿಕ್ಕೆ ಸಾಧ್ಯತೆ ಅಂದರೆ ನಾನು ತಕ್ಷಣ ನಮ್ಮ ಗುತ್ತಿಗೆದಾರರಿಗೆ ಮಾತು ಕೊಟ್ಟು ನಾನು ಅದು ಮಾಡಿಸೋದು ಪ್ರಯತ್ನ ಮಾಡ್ತೀನಿ. ಈ ವರ್ಷದಲ್ಲಿ ನಾವು ಈಗಾಗಲೇ ಗುಲ್ಬರ್ಗ ಜಿಲ್ಲೆಗೆ ಸುಮಾರು ಎಂಟುನೂರು ಕೋಟಿ ಎಷ್ಟು ಕೋಟಿ ಎಷ್ಟು ಕೋಟಿ ಇರೋ ಬಜೆಟ್ ಎರಡು ಸಾವಿರ ಕೋಟಿ, ಏಳು ಎಂಟುನೂರು ಕೋಟಿ ಇಲ್ಲೇ ನಾವು ಈಗಾಗಲೇ ಚಿತ್ತಾಪುರದಲ್ಲಿ ನೂರ ಮೂವತ್ತು ಕೋಟಿ, ಜೇವರ್ಗಿಯಲ್ಲಿ ನೂರ ಮೂವತ್ತೈದು ಕೋಟಿ, ಅದಾದ ನಂತರ ಶರಣ್ ಪ್ರಕಾಶ್ ಅವ್ರದ್ದು ನೂರ ಎಪ್ಪತ್ತು ಕೋಟಿ, ಎರಡು ಎರಡು ಪ್ರಾಜೆಕ್ಟ್ ಎಲ್ I scheme, ಮತ್ತು ಬಿ ಆರ್ ಪಾಟೀಲ್ ಕ್ಷೇತ್ರದಲ್ಲಿ ಯಲಹಂಕದಲ್ಲಿ ಸುಮಾರು ನೂರು ನೂರೈವತ್ತು ಕೋಟಿ. ಈ ರೀತಿಯಾಗಿ ಬೇರೆ ಬೇರೆ ಈಗ ಅಫ್ಜಲ್ಪುರದಲ್ಲಿ ಒಂದು ಕೆಲವು ಕೆಲವು ಆನ್ಗೋಯಿಂಗ್ನೂ ಇದ್ದಾವೆ. ಎಲ್ಲವೂ ನಾವೇಂದರೆ ಹೊಸದಾಗಿ ಶುರು ಮಾಡೋಕ್ಕೆಲ್ಲ ಇದ್ದು ಕಂಪ್ಲೀಟ್ ಮಾಡಬೇಕೆಂಬುದೇ ನಮ್ಮ ಉದ್ದೇಶ. ಈ ಎರಡು ವರ್ಷದಲ್ಲಿ ಹಿಂದಿನ ಕಾಲದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥೆಲ್ಲ ಮುಗಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗಲೂ ಆದಷ್ಟು ತೀವ್ರದಲ್ಲಿ ಈ ಇರುವಂಥ ಕಾಮಗಾರಿಗಳನ್ನು ಮುಗಿಸಿ ಜನರಿಗೆ ಅನುಕೂಲ ಮಾಡಬೇಕು.
ಬಂದ್ ಮಾಡ್ಯಾರ ಬರೀಲತ್ತಿತ್ತಲ್ಲ, ಅದು ಒಂದು ಕೆಲಸ ಜಾಸ್ತಿ ಶಿಫ್ಟ್ ಮಾಡೋದು. ಆಮೇಲೆ ಈಗ ಹಾರ್ಕೂಡು ನಮ್ಮ ಅದನ್ನು ಒಂದು ಕೂಡ, ಯಾಕಂದ್ರೆ ಅಲ್ಲಿ ಹಾರ್ಕೂಡು ಅಪ್ಪರದು ಎರಡನೇ ಪೀಠಾಧಿಪತಿಗಳದು ಅವರು ಇಲ್ಲೇ ಲಿಂಗೈಕ್ಯರಾಗಿದ್ದಾರೆ, ಲಿಂಗೈಕ್ಯ ಆಗಿಲ್ಲ, ಅವರು ಜೀವಂತ ಸಮಾಧಿ ತಗೊಂಡಿದ್ದಾರೆ. ಸುತ್ತ ಸಾಕಷ್ಟು ಜನ ಇಲ್ಲಿ ಅವ್ರ ದರ್ಶನಕ್ಕೆ ಬರ್ತಿರ್ತಾರೆ, ಅದು ಬಹಳ ಎಸೆನ್ಷಿಯಲ್ ಇದೆ. ಅಲ್ಲಿ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜು, ಇಲ್ಲಿ ಸಂಗಮ್ ಹತ್ತಿರ ಅಲ್ಲಿ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜ್, ಅದು ಒಂದು. ಈಗ ಇಲ್ಲಿಂದ ಹಿಡ್ಕೊಂಡು ಆ ಈಗೇನು ಸಂಗಮಲ್ಲಿ ಬ್ರಿಡ್ಜ್ ಕಮ್ ಬ್ಯಾರೇಜ್ನಿಂದ ಪೂರಾ ಇಲ್ಲಿ ನಮ್ಮ ರಾಜಾಪುರ ತನ ಏನದಲ್ಲ ಪೂರಾ ಜಂಗಲ್ ಕಟಿಂಗ್ ಎಲ್ಲ ಟ್ರಿಮ್ಮಿಂಗ್ ಮಾಡೋದು ನಾಲ ಎಲ್ಲ ಇದು ಈ ಮೂರು ಕೆಲಸ ಬಹಳ ಎಶ್ ಅತ್ಯಂತ ಅವಶ್ಯಕವಾದ. ಅದಕ್ಕೆ ನಾನು ಸಾಹೇಬರಿಗೆ ಬೆಂಗಳೂರಿನಲ್ಲಿ ರಿಕ್ವೆಸ್ಟ್ ಮಾಡಿದ್ದೆ. ಮತ್ತು ನಾನು ನಮ್ಮ ಇದು ಮೈನರ್ ಇರಿಗೇಷನ್ ಬಗ್ಗೆನೂ ಕೂಡ ನಾನು ಅಲ್ಲಿ ಬೆಂಗಳೂರಲ್ಲಿ ಕೂಡ ನಾನು ಅಧಿವೇಶನದಲ್ಲಿ ಕೂಡ ಮಾತಾಡಿದೆ. ಸಾಹೇಬರು ಅವಶ್ಯಕ ಅದ. ಅದ್ರ ಸಲುವಾಗಿ ತಮ್ಮೆಲ್ಲರ ಪರವಾಗಿ ನಾನು ಅಲ್ಲಿ ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಇಲ್ಲಿ ಕರ್ಕೊಂಡು ಬಂದೀನಿ. ಈಗ ತಾವೆಲ್ಲ ಮಾಡಿಕೊಡ್ಬೇಕಂತ ನಾನು ಸಾಹೇಬರಲ್ಲಿ ನಾನು ವಿನಂತಿಸ್ಕೊಳ್ತೀನಿ. ಈ ಸಾಹೇಬರು ತಮ್ಮೆಲ್ಲರ.
ಈ ಸಂದರ್ಭದಲ್ಲಿ ಎಂಎಲ್ಸಿ ಜಗದೇವ್ ಗುತ್ತೇದಾರ್ ಕಾಳಗಿ, ಕಾಂಗ್ರೆಸ್ ಮುಖಂಡ ರಾಜೇಶ್ ಗುತ್ತೇದಾರ್, ಸುಭಾಷ್ ರಾಠೋಡ್, ರಾಘವೇಂದ್ರ ಗುತ್ತೇದಾರ್, ವೇದ ಪ್ರಕಾಶ್ ಮೋಟಗಿ, ದೇವೇಂದ್ರಪ್ಪ ಹೆಬ್ಬಾಳ್, ಪ್ರವೀಣ್ ನಾಮದಾರ್, ಸಂತೋಷ್ ಪತಂಗೆ ಸೇರಿದಂತೆ ಅನೇಕ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು ಭಾಗಿಯಾಗಿದ್ದರು. Shrishail Tegaltippi, on spot news, Kalagi. ಮದುಮಗನ ಹಾಗೂ ಕುಟುಂಬದ ಸದಸ್ಯರ ಸ್ನೇಹಿತರ ಬಟ್ಟೆ ಖರೀದಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದೇನಾ? ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ ಪುರುಷರ ಬಟ್ಟೆಗಳ ಬೃಹತ್ ಶೋರೂಮ್ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.